Manada Kadalu ಚಿತ್ರದ ನಾಯಕ ನಟ ಹಾಗೂ ನಾಯಕ ನಟಿಯರು ಈಗ ವೇದಿಕೆ ಮೇಲೆ ಕರ್ಕೊಂಡ್ ಬರ್ತಿದ್ದಾರೆ. ಲಕ್ಷಾಂತರ ಜನರ ಸ್ಫೂರ್ತಿ, ನಮ್ಮ ದೇಶದ ಹೆಮ್ಮೆ, ಕನ್ನಡದ ಹೆಮ್ಮೆ, one and only rocking star Rocky Bhai Yash sir. Manada Kadalu ಜನರ ಕಡಲಾಗೋದಕ್ಕೆ ಮುಖ್ಯ ಕಾರಣ ನಮ್ಮ ಚಿತ್ರದ ನಿರ್ದೇಶಕರಾದಂಥ ಯೋಗರಾಜ್ ಭಟ್ ಸರ್. ಬರ್ಲಿ ಚಪ್ಪಾಳೆ ನಮ್ಮ ಸ್ಟಾರ್ ಡೈರೆಕ್ಟರ್ ಯೋಗರಾಜ್ ಭಟ್ ಸರ್ಗೆ ಪ್ಲೀಸ್. ಹಾಗೇನೆ ನಮ್ಮ ಚಿತ್ರದ ಸಂಗೀತ ನಿರ್ದೇಶಕರು ವಿ ಹರಿ ಕೃಷ್ಣ ಸರ್, ನಮ್ಮ ಚಿತ್ರದ ನಿರ್ಮಾಪಕರಾದಂತಹ ಕೃಷ್ಣಪ್ಪ ಸರ್ ಹಾಗೂ ಗಂಗಾಧರ್ ಸರ್ಗೆ ಆತ್ಮೀಯವಾದ ಸ್ವಾಗತ. ನಮ್ಮ DOP Santosh Rai Pataji ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಪ್ಲೀಸ್. ಅಂತಬಾಸಲ್ಲಿ ಸೌಂಡು. ಯಶ್ ಸರ್ ಮಾತಾಡ್ಬೇಕಾ? ಅವ್ರ ಮಾತು ಕೇಳ್ತಿದ್ದೀರಾ? ಕಾಯ್ತಾ ಇದ್ದೀರಾ? ಆದ್ರೆ ಇವಾಗ ಮಾತಾಡಲ್ಲ ಯಶ್ ಸರ್. ಈಗ ಯಶ್ ಸರ್ ಟ್ರೈಲರ್ನ ಲಾಂಚ್ ಮಾಡ್ತಾರೆ, ಅದಾದ ನಂತರ ಮಾತಾಡ್ತಾರೆ. ಯಶ್ ಸರ್, ನಿಮ್ಮ ಕೈಯಾರೆ trailer launch ಆಗ್ತಿದೆ. First of all thank you sir, ಇಡೀ ತಂಡದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಾವು ಎಕ್ಸಾಜುರೇಟ್ ಮಾಡ್ತಾ ಇಲ್ಲ, ಅಷ್ಟು ಬ್ಯುಸಿ ಸ್ಕೆಡ್ಯೂಲಲ್ಲಿ ಇದ್ರೂ ಕೂಡ ಈ ಹೊಸಬರನ್ನ ಸಪೋರ್ಟ್ ಮಾಡೋದಕ್ಕೆ ಯೋಗರಾಜ್ ಸರ್ ಮೇಲಿರುವಂಥ ಆತ್ಮೀಯತೆಗೆ ಹಾಗೆ ನಮ್ಮ ನಿರ್ಮಾಪಕರ ಮೇಲಿರುವಂಥ ಅಭಿಮಾನಕ್ಕೆ ತಾವಿಲ್ಲಿ ಆಗಮಿಸಿದ್ದೀರಾ. ಸೊ ನಿಮ್ ಕಡೆಯಿಂದ ಒಂದು trailer launch ಆಗ್ಲಿ sir.
1, 2, 3, go!
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.